ಜಗತ್ಪಾಲಕನಾದ ವಿಷ್ಣುವಿನ ಎಂಟನೇ ಅವತಾರವೇ ಶ್ರೀಕೃಷ್ಣನ ಅವತಾರ. ದೈವಿಕ ರೂಪನಾದ ಶ್ರೀಕೃಷ್ಣ ಸೃಷ್ಟಿಯಲ್ಲಿರುವ ದುಷ್ಟರಿಗೆ ಶಿಕ್ಷೆ ಹಾಗೂ ಶಿಷ್ಟರ ಪಾಲನೆಗಾಗಿ ಅವತರಿಸಿ ಬಂದ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಎಂಟನೇ ದಿನವೇ ಕೃಷ್ಣನ ಜನನವಾಗುತ್ತದೆ. ಈ ದಿನವನ್ನೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸಲಾಗುತ್ತದೆ. ಇಂದು ಕೇರಳದ ಗಡಿನಾಡಾಗಿರುವ ಕುಟ್ಟದ ಶ್ರೀಕೃಷ್ಣ ದೇವಾಲಯದಲ್ಲಿ ಹಲವು ವೈಶಿಷ್ಟ್ಯತೆಗಳೊಂದಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಯಿತು.
ನನ್ನ ಹೆಸರು ದೀಪ್ತಿ ಕೆಎಂ. ನಾನು ಸೈಂಟ್ ಮೇರಿ ಮೇರಿಯನ್ ಪುಟ್ಟ ಸ್ಕೂಲ್. ನಾನೊಂದು ಹಾಡು ಹೇಳ್ತೀನಿ. ಓಡಿ ಓಡಿ ಬಂದು ಅನಗೆ ನೀಡಿ ನೀಡಿ ಡಿಡಿಕ್ಕ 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 ಡಿಡಿಕ್ ಡಿಡಿಯಾಯನೇ ರಂಗ ಡಿಡಿ ಆಯನೇ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
ನನ್ನ ಹೆಸರು ತಕ್ಷಿತ. ನಾನು ಆರನೇ ತರಗತಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಬಂದಿದ್ದೇನೆ. ನಾನು ರಾಧೆಯ ಛದ್ಮವೇಷ ಹಾಕಿದ್ದೇನೆ. ಈ ದಿನ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುತ್ತಿದ್ದೇವೆ. ಧನ್ಯವಾದ.
My name is Aishwarya. I'm studying in fourth. I'm studying in fourth and I am studying in St. Mary's.
நான் அഞ്ചിലാ പഠിക്കുന്നത്. ഞാൻ സെന്റ് മേരീസ് പറയുന്ന സ്കൂളിലാണ് പഠിക്കുന്നത്. എന്റെ അച്ഛന്റെ പേര് കൃഷ്ണദാസ്, എന്റെ അമ്മേന്റെ പേര് നാഗേശ്വരി. എനിക്കൊരു അനിയത്തിയുണ്ട്, അവളുടെ പേര് സനുഷ. അപ്പോ എനിക്ക് കൃഷ്ണന്റെ വേഷം എനിക്ക് കുറെ ഇഷ്ടമായിരുന്നു. അതുകൊണ്ട് എന്റെ അച്ഛൻ. Thank you.
Hello, നാനാണ് നന്ദു ആദ്യ. എന്റെ സ്കൂളിന്റെ പേരാണ് Saint Mary's English Medium Primary School, Kutta. ನಾನು അടുത്ത മാസം ನಾನು കൃഷ്ണനാവാൻ പോവാണ് ഇനി. Thank you very much.
Thank you.
Sheetal, fourth standard.
ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರ ಹಿರಿಯ ಪ್ರಾಥಮಿಕ
ಆಚರಿಸಲಾಯಿತು. ಶ್ರೀಕೃಷ್ಣ ದೇವಸ್ಥಾನದ ಟ್ರಸ್ಟಿ ಹಾಗೂ ಶ್ರೀಕೃಷ್ಣ ದೇವಸ್ಥಾನದ ಉತ್ಸವ ಸಮಿತಿಯವರಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮದ ಮೊದಲಿಗೆ ಪುಟಾಣಿ ಮಕ್ಕಳಿಗೆ ಛದ್ಮವೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಶ್ರೀಕೃಷ್ಣ ಮತ್ತು ರಾಧೆಯರ ವೇಷಧಾರಿಯಲ್ಲಿ ಬರುವಂತಹ ಮಕ್ಕಳಿಗೆ ದೇವಾಲಯದ ಉತ್ಸವ ಸಮಿತಿ ವತಿಯಿಂದ ಪ್ರೋತ್ಸಾಹಕ ಬಹುಮಾನವನ್ನು ಕೂಡ ನೀಡಲಾಯಿತು.
ನಂತರ ಶ್ರೀಕೃಷ್ಣ ರಾಧೆಯರ ವೇಷಧಾರಿ ಮಕ್ಕಳೊಂದಿಗೆ ಕುಟ್ಟ ನಗರದ ರಾಜ್ಯ ಬೀದಿಯಲ್ಲಿ ಚಂಡೆ ವಾದ್ಯದೊಂದಿಗೆ ಮೆರವಣಿಗೆ ಬರಲಾಯಿತು. ಈ ಮೆರವಣಿಗೆಗೆ ಭಕ್ತ ಜನಸಾಗರವೇ ಹರಿದು ಬಂದಿತ್ತು. ಮೆರವಣಿಗೆಯನ್ನು ಸಮರ್ಪಕವಾಗಿ ಪೊಲೀಸ್ ಬಂದೋಬಸ್ತ್ ಕೊಡುವುದರ ಮೂಲಕ ಉತ್ತಮ ಕಾರ್ಯನಿರ್ವಹಿಸಿದ ಪೊಲೀಸ್ ಇಲಾಖೆಗೆ ಭಕ್ತಾದಿಗಳು ಶ್ಲಾಘನೆಯನ್ನು ವ್ಯಕ್ತಪಡಿಸಿದರು.
ಮಾನ್ಯ ನಮ್ಮ ಶ್ರೀಕೃಷ್ಣ ಉತ್ಸವ ಸಮಿತಿಯ ವತಿಯಿಂದ ಇಂದು ನಡೆಯುತ್ತಿರುವ ಶ್ರೀಕೃಷ್ಣ ಉತ್ಸವವು ಭಾರಿ ವಿಜೃಂಭಣೆ ನಡೆಸಲು ನಾವು ತೀರ್ಮಾನಿಸಿದ್ದು, ಅದೇ ರೀತಿ ಇಂದು ಬಹಳ ವಿಜೃಂಭಣೆಯಿಂದ ನಮ್ಮ ಈ ಆಚರಣೆಯನ್ನು ನೆರವೇರಿಸಿದ್ದೇವೆ ನಾವು. ಏನಂದ್ರೆ 2017ರಲ್ಲಿ ವರೆಗೆ ಕುಟ್ಟ ಶ್ರೀಕೃಷ್ಣ ದೇವಸ್ಥಾನದಲ್ಲಿ ನಾವು ಬಹಳ ಚೆನ್ನಾಗಿ ಈ ಉತ್ಸವವನ್ನು ನಡೆಸ್ತಾ ಇದ್ದೀವಿ. ಅದೇ ರೀತಿ ಉಪಸಮಿತಿಗಳಾಗಿದ್ದಂತಹ ನಮ್ಮ ಶ್ರೀಕೃಷ್ಣ ಉತ್ಸವ ಸಮಿತಿ ಬಹಳ ಚೆನ್ನಾಗಿ ಈ ಉತ್ಸವವನ್ನು ನಡೆಸ್ತಾ ಇದ್ವು. ಯಾವುದೇ ಕಾರಣಾಂತರದಿಂದ ಈ ಉತ್ಸವವು ಸ್ಥಗಿತಗೊಂಡಿತ್ತು. ಇದನ್ನು ಈ ವರ್ಷ ಪುನಃ ನಾವು ಈ ಉತ್ಸವ ಯಾಕೆ ನಡೆಸಬಾರ್ದು, ನಡೆಸಲೇಬೇಕು ಅಂತ ಹೇಳ್ಕೊಂಡು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಇಂದು ಅತಿ ವಿಜೃಂಭಣೆ ನಡೆಸಲು ತೀರ್ಮಾನಿಸಿ ನಾವು ಈ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದೆವು. ಅದೇ ರೀತಿ ಇಂದು ನಾವು ಮಕ್ಕಳ ಛದ್ಮಾವೇಶ ಹಾಗೆ ಮೆರವಣಿಗೆ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೆವು. ಈ ಕಾರ್ಯಕ್ರಮದಲ್ಲಿ ನಾವು ಅತಿ ವಿಜೃಂಭಣೆಯಿಂದ ಹಾಗೂ ಯಶಸ್ವಿಯನ್ನು ಸಹ ಕಂಡಿದ್ದೀವಿ. ಮಕ್ಕಳ ಛದ್ಮಾವೇಶದಲ್ಲಿ ನಾವು ಯೋಚನೆ ಮಾಡದಂತಹ ಮಕ್ಕಳು ಭಾಗವಹಿಸಿದ್ರು. ಅದೇ ರೀತಿ ಮೆರವಣಿಗೆ, ಅದರಲ್ಲಿ ಮೆರವಣಿಗೆಯ ಟ್ಯಾಬ್ಲೋಗಳು, ಚಂಡಮೇಳ, ಇವರೊಂದಿಗೆ ನಾವು ಕುಟ್ಟ ಪಟ್ಟಣದಲ್ಲಿ ಕೊಡಗಿನ ಕುಟ್ಟ ಗಡಿಭಾಗವಾಗಿದೆ ಇಲ್ಲಿ ನಾವು ನೆರವೇರಿಸಿರುವಂತಹ ಈ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆದು ನಮಗೆ ಬಹಳ ಹೆಮ್ಮೆ ಇದೆ. ಕುಟ್ಟ ಈ ಸೇವಾ ಸಮಿತಿ, ಉತ್ಸವ ಸಮಿತಿಯ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ, ಇದಕ್ಕೆ ಹಗಲು ರಾತ್ರಿ ಎನ್ನದೆ ಹೋರಾಡಿದಂತಹ ನಮ್ಮ ಈ ಕಾರ್ಯಕ್ರಮವಾದ ಶ್ರೀಕೃಷ್ಣ ಉತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿ ಬಂಧುಗಳು, ನನ್ನ ಕಾರ್ಯಕರ್ತ ಮಿತ್ರರು, ಹಾಗೆ ನಮ್ಮೊಡನೆಗೆ ಕೈ ಜೋಡಿಸಿದಂತಹ ಎಲ್ಲ ದಾನಿಗಳು ನಮಗೆ ಚಿಕ್ಕ ಪುಟ್ಟದಂತಹ ದಾನಗಳು ನೀಡಿದರು. ಆ ದಾನಿಗಳು ಅವರನ್ನು ಸಹ ಎಲ್ಲ ರೀತಿಯಲ್ಲಿ ಸಹಕರಿಸಿದ ನನ್ನ ಈ ಬಂಧು ಮಿತ್ರರು, ಅದಕ್ಕೆ ಬೇಕಾದಂತಹ ಈ ನಮ್ಮ ಹತ್ತಿರದ ಶಾಲೆಗಳಾಗ್ಲಿ, ನಮ್ಮ ಬೇಕಿರುವಂತಹ ವಾಲಂಟಿಯರ್ಗಳಾಗ್ಲಿ, ನಮಗೆ ಬೇಕಿರುವಂತಹ ಈ ಛದ್ಮಾವೇಶ ಹಾಗೂ ಎಲ್ಲಾ ರೀತಿಯ ವ್ಯವಸ್ಥೆಗೆ ಸಹಕರಿಸಿದಂತಹ ಎಲ್ಲಾ ಬಂಧು ಮಿತ್ರರಿಗೂ, ನನ್ನ ಕಾರ್ಯಕರ್ತರ ಬಂಧುಗಳಿಗೂ, ಸಹಕರಿಸಿದ ಈ ಕೃಷ್ಣ ಟ್ರಸ್ಟ್ನವರಿಗೂ ನಮ್ಮ ಶ್ರೀಕೃಷ್ಣ ದೇವಸ್ಥಾನ ಉತ್ಸವ ಜಯಂತಿ ಉತ್ಸವ ಸಮಿತಿ ಬಂಧು ಮಕ್ಕಳು ಎಲ್ಲರಿಗೂ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದವನ್ನು ನಾನು ಈ ಮೂಲಕ ಅರ್ಪಿಸುತ್ತಿದ್ದೇನೆ.
Nagarapada Titira Naren Balakrishna, President, Sri Krishna Temple. Being Krishna Janmashtami day today, we are celebrating the occasion on a very big scale. We started the celebrations at 7 a.m. in the morning and we continue till 7 p.m. tonight. We also given breakfast and lunch for all the devotees. So this is the first Krishna Janmashtami after we have built the temple. We have also had a couple of programs for the children dressed as Krishna, and we have prize distributions happening. Thank you so much.
Shireen Subbaiah, ಈ ದೇವಸ್ಥಾನದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಹಿಂದೆ 1 ವರ್ಷ 8 ತಿಂಗಳ ಹಿಂದೆ ಈ ಒಂದು ಟ್ರಸ್ಟ್ ನಿರ್ಮಾಣ ಆಯ್ತು. ಟ್ರಸ್ಟ್ ನಿರ್ಮಾಣ ಆಗಿ ರಿಜಿಸ್ಟರ್ ಕೂಡ ಆಯ್ತು. ರಿಜಿಸ್ಟರ್ ಆದ ನಂತರ ನಾವು 17 ಸದಸ್ಯರು ಒಂದು ಟ್ರಸ್ಟ್ ಅನ್ನ ನಿರ್ಮಾಣ ಮಾಡಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಕಾರ್ಯದರ್ಶಿಯಾಗಿ ಎಲ್ಲರೂ ಸೇವೆಯನ್ನ ಒಳ್ಳೆ ಉತ್ತಮ ರೀತಿಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ಜಾತಿ ಮತದ ಭೇದವಿಲ್ಲ. ಹಾಗೆ ಇಲ್ಲಿಯ ಸುತ್ತಮುತ್ತಲಿನ ಗ್ರಾಮ.
ಎಲ್ಲ ಜೈ ಶ್ರೀಕೃಷ್ಣ. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈ ದಿನ ಕುಟ್ಟದಲ್ಲಿ ನಾವು ಒಂದು ನೂತನವಾಗಿ ಒಂದು ದೇವಸ್ಥಾನ ನಿರ್ಮಿಸಿದ್ದೇವೆ. ಈ ದೇವಸ್ಥಾನ ಶ್ರೀಕೃಷ್ಣ ಕುಟ್ಟ ಟ್ರಸ್ಟ್ ವತಿಯಿಂದ ಹಾಗೂ ಶ್ರೀಕೃಷ್ಣ ಜಯಂತಿ ಉತ್ಸವ ಸಮಿತಿಯವರಿಂದ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಇವತ್ತು ಆಚರಿಸಿದ್ದೀವಿ. ನಾವು ಇವತ್ತು ನೋಡ್ಬೋದು, ಎಲ್ಲ ಎಲ್ಲ ಗಡಿಭಾಗದಿಂದ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದಿದ್ದಾರೆ. ಇಲ್ಲಿ ಒಂದು ಉತ್ಸವವನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಹಾಗೂ ಇಲ್ಲಿ
ಹರೇ ರಾಮ್ ಹರೇ ಕೃಷ್ಣ. ಕುಟ್ಟ ಶ್ರೀಕೃಷ್ಣ ಟ್ರಸ್ಟ್ ವತಿಯಿಂದ ಮೊದಲನೇ ಸಲ ಪ್ರತಿಷ್ಠಾಪನೆ ಆದ ನಂತರ ಈಗ ಮೊದಲನೇದಾಗಿ ನಾವು ಉತ್ಸವ ಸಮಿತಿ ಅಂತ ಸಮಿತಿ ಮಾಡಿ ಅದರಲ್ಲಿ ಉತ್ಸವವನ್ನು ಮಾಡ್ತಾ ಇದ್ದೀವಿ. ವಿಜೃಂಭಣೆಯಿಂದ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನಡೆದಿರುವಂತಹ ಭಕ್ತಾದಿಗಳಿಗೂ ಜನಗಳಿಗೂ ಎಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ ಮಾತನ್ನು ಕೊನೆಗೊಳಿಸ್ತೇನೆ.
ಈ ದಿನ ನಮ್ಮ ಕುಟ್ಟ ಕೃಷ್ಣ ದೇವಸ್ಥಾನದಲ್ಲಿ ನಡೆದಿರತಕ್ಕಂಥ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ನಡೆದಿರತಕ್ಕಂಥ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಶ್ರೀಕೃಷ್ಣನ ಮತ್ತು ರಾಧೆಯರ ಛದ್ಮವೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಾವುಗಳು ತೀರ್ಪುಗಾರರಾಗಿ ಆಗಮಿಸಿದ್ದೇವೆ. ನಾನು ಶಶಿಧರ್ VR ಅಂತ ಹೇಳಿ ನಿವೃತ್ತ ಮುಖ್ಯ ಶಿಕ್ಷಕರು. ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳ ಭಾಗವಹಿಸಿಕೆಯನ್ನ ಪರಿಣಾಮಕಾರಿಯಾಗಿ ನಾವು ತೀರ್ಪುಗಾರ.